ಆಗಿದೆ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಸಹ ಎಲ್ಲ ಬಂದ್ಬಿಟ್ಟಿದ್ದಾರೆ. ನಮ್ಮದೇ ಒಂಚೂರು ಲೇಟ್ ಆಗೋಯ್ತು. ಬೇಜಾರಾಗಿದೆಯಾ?
ಏನಿಲ್ಲ, ಹಂಗೆ ಸುಮ್ಮನೆ ಬೇಜಾರಷ್ಟೇ.
ನೋಡಿ ನಿಮ್ಮ ಸೈಲೆಂಟ್ ಶಿವ ಅವರು ಪಾಪ ಅಳ್ತಿದ್ದಾರೆ.
ಹತ್ತು ಕರ್ಗಿ ಯಾರ್ಯಾರಿಗೋಸ್ಕರನು ನಮ್ಮ ಜೀವನ, ನಮ್ಮ ಲೈಫು ನಾವು ಸ್ಪಾಯ್ಲ್ ಮಾಡ್ಕೊಳಕ್ ಇಷ್ಟಪಡಲ್ಲ.
ಕಾಡಲ್ಲಿ ಸಿಕ್ಕಿದ್ರು ನಾಡಲ್ಲಿ ಸಿಕ್ಕೈತೆ. ತಡ.
ಹಾಯ್ ಎಲ್ರಿಗೂ ನಮಸ್ಕಾರ. So welcome back. So ಇದು ಬಂದ್ಬಿಟ್ಟು ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಸೊ ನಾವು ಬರ್ತ್ಡೇ ಎಸ್ಟರ್ಡೇ, ಅಂದರೆ ಬರ್ತ್ಡೇ ನಾಳೆ ಇದ್ದಂಗೆ ಎಸ್ಟರ್ಡೇ ನೈಟ್ ಹೋಗಿ ನಾವಲ್ಲಿ ಸ್ಟೇ ಆಗಿದ್ದು ಕಂಪ್ಲೀಟ್ ವ್ಲಾಗ್ ಹಾಕಿದ್ದೆ. ಸೊ ಇದು ನಮ್ಮ ಫಂಕ್ಷನ್ಸ್ ವ್ಲಾಗು, ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ಇದು ಪಾರ್ಟ್ 2 ಥರ ಮಾಡಿದ್ದೀವಿ. ಸೊ ಅದು ಪಾರ್ಟ್ 1, ಇದು ಪಾರ್ಟ್ 2 ಥರ ಬರುತ್ತೆ. ಸೊ ಇದರಲ್ಲಿ ಕಂಪ್ಲೀಟಾಗಿ ಹೋಲ್ ವೀಡಿಯೋ ಇದೆ. ಸೊ ಇದರಲ್ಲಿ ಕಂಪ್ಲೀಟಾಗಿ ನಾವು ಬರ್ತ್ಡೇ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಫಂಕ್ಷನ್ಸ್ಗೆಲ್ಲ ಯಾರೆಲ್ಲ ಬಂದಿದ್ರು ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಸೊ ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ ಗೈಸ್. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರೀದಿರ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ವೀಡಿಯೋಸ್ಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಸೊ ಬನ್ನಿ ಈಗ ನಾವು ವ್ಲಾಗ್ ಒಳಗಡೆ ಹೋಗೋಣ.
ಒದ್ರ ಊಟ, ಒದ್ರ ಊಟ, ಒದ್ರ ಊಟ.
ಅಮ್ಮ, ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಸ್ವಾಮಿಗಳನ್ನ ನೆನ್ಸ್ಕೊಳ್ರಿ.
ಅವನೇ ಒದ್ರಿದ್ ಫಸ್ಟ್ ರಪ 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 ಅಂತ.
ಫಸ್ಟ್ ಇದೆ ಅಂಕಲ್. ಪೂಲ ಪೂಲದ ಇದೆ.
ಬಾಡಿ ಎಲ್ಲ ಒದರ್ಸ್ಬೇಕು, ಬಾಡಿ ಎಲ್ಲ ಒದರ್ದಿಲ್ವಲ್ಲ ಅದು.
ಹಿಡ್ಕೊಳಕ್ಕಾಗಲ್ಲ ಅದು.
ಆಲ್ರೆಡಿ ನಮ್ ಕರಿಯ ಕೊಟ್ಬಿಟ್ಟವನೆ. ನಮ್ ಕರಿಯ ಆಲ್ರೆಡಿ ಇದು ಒದರ್ಬಿಡ್ತು.
ಬಾಯಿ ಕಡೆ ಬಾರ ಇಲ್ಲಿಗೆ.
ಇದಕ್ಕೆ ಕತ್ತರಿಸ್ಬೋದ ಇವಾಗ? ಇಲ್ಲ ಮೂರು ಒದರ್ಸ್ಬೇಕಾ?
ಇಲ್ಲ, ಅವ್ರ ಇನ್ನೂ ಪೂಜೆ ಮಾಡ್ಬೇಕಲ್ಲ, ಇನ್ನು ಪೂಜೆ ಮಾಡಿ ಆಮೇಲೆ ಬೇಡ್ಕೋಬೇಕು ಚೆನ್ನಾಗಿ.
ನಮ್ ಸಿರಿ ಮೇಕಾಗಿ ಚೋಚ ತಿನ್ಸಕ್ ಹೋಯ್ತಾಳ್ ನೋಡ್ರಿ, ಚೋಚ ತಿನ್ಸಕ್ ಹೋಯ್ತಾಳ್ ನಮ್ ಸಿರಿ. ಮೇಕೆಗೆ ಚೋಚ ತಿನ್ಸಕ್ ಹೋಯ್ತಾಳ್ ನಮ್ ಸಿರಿ. ಇದು ಅಕ್ಕಾಯಮ್ಮ ಬೆಟ್ಟ ಅಂತ. ಸೊ ಅಲ್ಲಿ ಸುಮಾರು ಜನ ಬರ್ತಾರೆ ಪೂಜೆ ಮಾಡಿಸ್ಕೊಂಡು ಹೋಗಕ್ಕೆ. ಇವ್ರು ತಮ್ಮ ಮುಂದೆ ಬರ್ತಾರೆ.
ಬೇಡ ಬೇಡ ನನಗೆ.
ಲೇಟ್ ಆಗ್ಬಿಡುತ್ತೆ, ನಾನು ನಿನ್ನೆನೆ ಹೇಳಿದ್ದೀನಿ.
ನಮ್ಮತ್ತೆ ಅವ್ರು ನಮ್ಮ ಹುಲಿ ಗೊತ್ತಲ್ಲ, ಲಾಸ್ಟ್ ಲಾಗಲ್ಲಿ ಫುಲ್ ಫೇಮಸ್ ಆಗಿದ್ರಲ್ಲ, ಹುಲಿ ಸಿಂಗಲ್ ಸಿಂಹ ಅಂತ ಫೇಮಸ್ ಆಗಿದ್ರಲ್ಲ ಪಾರ್ಟಿ ಇವರು.
ಸಿಂಗಲ್ ಸಿಂಹ. ಇವಾಗ ಪಾರ್ಟ್ 2, ಇವಾಗ ಪಾರ್ಟ್ 2.
ಸಿಂಗಲ್ ಸಿಂಹನು ಇಲ್ಲ, ಅವರೆಲ್ಲ ಮನೆಗೆ ಹೋದ್ರು.
ರಾತ್ರಿ
ರಾತ್ರಿ ಹೋದ ಅಲ್ಲ ಮಗನೇ ಅವನು, ಸಿಂಗಲ್ ಸಿಂಹ ರಾತ್ರಿ ಹೋದ.
ತಗೋ.
ನನ್ ಫೋನ್ ನೀನು.
ಸೊ ಗೈಸ್, ನಾವು ಆ್ಯಕ್ಚುಲಿ ಅಲ್ಲಿ ಮಾಡಿದ್ದಿದ್ದಲ್ವ, ಅಲ್ಲೆಲ್ಲ ರೂಮ್ಸ್ ಇಲ್ಲ ಅಂದ್ಬಿಟ್ಟು ಅಂಕಲ್ ಹೇಳಿ ಕೊನೆಗೆ ಫೈನಲಿ ಚೌಟ್ರಿಲೇ ರೂಮ್ಸ್ ಬುಕ್ ಮಾಡಿದ್ದೀವಿ. ಅಂದರೆ ಬುಕ್ ಮಾಡಿಲ್ಲ, ಪಾಪ ನಮಗೆ ಅಂತ ಒಂದು ರೂಮ್ ಕೊಟ್ಟಿದ್ದಾರೆ. ಆ್ಯಂಡ್ ಮೇಕಪ್ಸ್ ಎಲ್ಲ ನಡೀತಿದೆ, ಸ್ಟಾರ್ಟ್ ಆಗಿದೆ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಸಹ ಎಲ್ಲ ಬಂದ್ಬಿಟ್ಟಿದ್ದಾರೆ. ನಮ್ಮದೇ ಒಂಚೂರು ಲೇಟ್ ಆಗೋಯಿತು. ಸೊ ನಾವು 7 o'clockಗೆ ಪಾಪ ಅವ್ರನ್ನ ಕರೆಸಿ ಕೂರಿಸ್ಬಿಟ್ಟಿದ್ವಿ. ಸ್ವಲ್ಪ ನಮ್ಮದು ಡಿಲೇ ಆಗೋಯ್ತು ಅಷ್ಟೇ. ಟೈಮೇ ಏನೇನು ಅಂದ್ಕೊಂಡ್ರೆ ಈ ಫಂಕ್ಷನಲ್ಲಿ ಅಡಿ ಬಿಡಿ ಗಡಿಗೆ ಎಲ್ಲ ಫುಲ್ಲು ಟೈಮೇ ಫುಲ್ಲು ದಿಕ್ಕಾಪಾಲಾಗೋಯ್ತು. ನಾವು ಮೇಲ್ಗಡೆ ಹೋಗಿ ಅಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನಾವು ಬಂದು ಮೇಕಪ್ ಹಾಕೋತಿದ್ದೀವಿ. ಆಲ್ರೆಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ, ನಮ್ಮ ಮೇಕಪ್ ಆರ್ಟಿಸ್ಟ್ನ ತೋರಿಸ್ತೀನಿ ಸ್ವಲ್ಪ ಎಲ್ಲೋದು. So yes, hi Tulasi. So ನಮ್ಮ ಮೇಕ್ ಓವರ್ ಅಂದರೆ ಮೇಕಪ್ ಆರ್ಟಿಸ್ಟ್ ಇವರೇನ. ಸೊ ನಮ್ಮ ಕಂಪ್ಲೀಟ್ ಮೇಕ್ ಓವರ್ ಮಾಡೋದು ಇವರೇ, ತುಳಸಿ ಅಂತ, ಮೇಕ್ ಓವರ್ ಬೈ ತುಳಸಿ ಅಂತ ಇನ್ಸ್ಟಾಗ್ರಾಮಲ್ಲಿರೋರು. ಸೊ ಇವರು ಅವ್ರ ಫ್ರೆಂಡು, ಇವರು ಸಹ ಮೇಕಪ್ ಆರ್ಟಿಸ್ಟು. ಸೊ ಇವರಿಬ್ಬರು ಇವತ್ತು ನಮ್ಮ ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮೇಡಮ್ ಅವರು ಅಲ್ಲಿದ್ದಾರೆ ಗೈಸ್, ತೋರಿಸ್ತಿಲ್ಲ, ಅಲ್ಲಿದ್ದಾರೆ. ಸೊ ಇಲ್ಲ ಆಲ್ರೆಡಿ ಅವ್ರದ್ದು ಸ್ಯಾರೀಸ್ ಎಲ್ಲ ಫ್ಲೀಟ್ಸ್ ನಡೀತಿದೆ. ನಾನು ಅದಕ್ಕೆ ತಲೆನೋಗೇನೆ ನಾನು ಸ್ಯಾರಿನ ವೇರ್ ಮಾಡಿಲ್ಲ, ಬೇಡವೇ ಬೇಡ. ಸ್ಯಾರಿ ಹಾಕೊಂಡ್ರೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ನನಗೆ, ಕುತ್ಕೊಳ್ಳೋಕ್ಕೂ ಆಗಲ್ಲ, ಕುತ್ಕೊಂಡ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ ಸ್ಯಾರಿಗಳಲ್ಲಿ. ಅದಕ್ಕೋಸ್ಕರ ನಾನು ನಂದು ನನ್ನ ಮಗಳದ್ದು ಒಂದೇ ಥರ ಸ್ಕರ್ಟ್ನ ನಾನು ಇವಾಗ ಸ್ಟಿಚ್ ಮಾಡ್ಸಿದ್ದೀನಿ. ಸೊ ಕಂಪ್ಲೀಟಾಗಿ ನಮ್ಮಿಬ್ಬರದ್ದು ಮೇಕ್ ಓವರ್ ಔಟ್ಲುಕ್ನ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಫೈನಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಮೇಕಪ್ಪು. ಸೊ ಮೇಡಮ್ ಇಲ್ಲಿ. So hi, say hi. So guys, ನಂದು ಇವಾಗ ಕಂಪ್ಲೀಟ್ ಮೇಕ್ ಓವರ್ ಲುಕ್ ಆದಮೇಲೆ ಸೊ ಮತ್ತೆ ಸಿಗುವ. ಅದು ಯಾವಾಗ ಸ್ಟಾರ್ಟ್ ಮಾಡ್ತೀರಾ? ಬಾವ ಕಟ್ ಮಾಡೋಕ್ಕಿಂತ ಮುಂಚೆ ಹೇಳಿ, ಅವರಲ್ಲಿ ಇದು ಸ್ಪಾರ್ಕಲ್ ಬಿಡ್ತಾರೆ.
ಇಲ್ಲಿ ಕರ್ಕೊ ಬಂದಿದ್ದೀನಿ, ಕರ್ಕೊ ಬಂದಿದ್ದೀನಿ ಸಾಮ್ರಾಟ್ನ.
ಅಲ್ಲಿ ಅಂಟ್ಕೊಬಿಡ್ತೀನಿ ನೋಡಿ ಬ್ಲ್ಯಾಕು.
ಹೋಗಿ ನಡಿ.
ಇಷ್ಟು ಬೇಗ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಾ, ಅಲ್ಲಿಂದ ಮೂಟೆ ಎತ್ಕೊಂಡು ಇಳಿದಿದ್ದೀವಿ.
ಏನಾಗ್ತದೆ? ಹಾ, ಅದನ್ನೇ ಬಂದು ಹೋಗ್ಬೋದಾಗಿತ್ತಲ್ವಾ?
ಇಲ್ಲ ನೋಡಿ, ಇಲ್ಲಿ ನೋಡಿ ಹೆಂಗೆ.
ವಿನು, ನನ್ನ ಐಫೋನ್ ಎಲ್ಲ
ಯಾವನ ಹತ್ರ ಐತೆ?
ಸರ್ ಇಲ್ಲಿ ನೋಡಿ ಹಂಗೆ. ಇದೆಲ್ಲ ಐತೆ ಅಕ್ಕ, ಇದೆಲ್ಲ ಮಾಡಿದೀನಿ ಎತ್ಕೋ.
ಸ್ಪೇಸ್ ಇಲ್ವಾ?
ಇವಾಗ ಗೊತ್ತಿಲ್ಲ ನನಗೆ, ಅದಕ್ಕೆ ಇದ್ರಲ್ಲಿ ಮಾಡಿದ್ದೀನಿ ಇವಂದ್ರಲ್ಲಿ.
ಸ್ಪೇಸ್ ಇದೆ ನೋಡಿ, ಎಲ್ಲ ಇದೆ.
ಕಾಡಲ್ಲಿ ಸಿಕ್ಕಿದ್ರು ನಾಡಲ್ಲಿ ಸಿಕ್ಕೈತೆ. ತಡ ಇದನ್ನ ನೋಡಿದ್ರೆ ಬಂಗಾರದ ಪಲ್ಪು. ಯಾರು ಫೋನ?
ಕಾಡಲ್ಲಿ ಒಂದು ಎಮ್ಮೆ ಸಿಕ್ಕೈತೆ.
ಹಲೋ, ನಮಸ್ಕಾರ ಸರ್. ಇಲ್ಲೇ ಇದ್ದೀನಲ್ಲ ಸರ್, ಈ ಬಸ್ಸಲ್ಲಿ ಅಂಗಡಿಯಲ್ಲಿ ಸರ್ ಇವತ್ತು. ನಾಳೆ ಹೌದು ಹೌದು, ಅದೇ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಸರ್. ಇವತ್ತೆಲ್ಲ ಆಚೆ ಬಂದ್ಬಿಟ್ಟಿದ್ದೀನಿ.
ಸ್ಮೈಲ್ ಮಾಡು. ನಿಂದೆ ಯಾವಾಗ ಶಿವ ಈ ಥರ ಹಣೆ ಬರ ಬೇಜಾರಾಗಿದ್ಯಾ?
ಏನಿಲ್ಲ, ಹಂಗೆ ಸುಮ್ಮನೆ ಬೇಜಾರಷ್ಟೇ.
ಗೈಸ್ ನೋಡಿ ಗೈಸ್, ನನ್ನ ತಮ್ಮ ಪಾಪ ಫಂಕ್ಷನ್ ದಿವಸ ಅಳ್ತೋನೆ. ಏನಕ್ಕೆ, ಏನು ವಿಷಯ ಅಂತ ರೀಸನ್ ಹೇಳ್ತಿಲ್ಲ. ಹೇಳು, ಏನಾಯ್ತು ಹೇಳು.
ಇಲ್ಲ,
ಹಾಂ,
ಏನಿಲ್ಲ,
ಎಲ್ಲದಕ್ಕೂ ವೆಯ್ಟ್ ಮಾಡು, ತಾಳ್ಮೆ ಇರಲಿ. ಕಣ್ಣೆಲ್ಲ ರೆಡ್ ಆಗೋಯ್ತು ನಮ್ಮ ಅಪ್ಪನ ಥರ ಗೈಸ್ ಅವನಿಗೆ ಸ್ವಲ್ಪ. ನೋಡಿ ನಿಮ್ಮ ಸೈಲೆಂಟ್ ಶಿವ ಅವರು ಪಾಪ ಅಳ್ತಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ನೀವು ಅವ್ರ ಭಾವ ಇದ್ದಿದ್ರೆ ಇಷ್ಟೊತ್ತಿಗೆ ನಗ್ಸ್ಬಿಡೋರು. ನನ್ನ ಕಡೆ ತಿರ್ಕೊ. ನಂಗೇನಂದರೆ ಅವನ್ನ ನಗ್ಸಕ್ಕೆ ಬರಲ್ಲ ಗೈಸ್. ನಂಗೆ ಅವನ್ನ ನೋಡಿ ಹತ್ಬಿಡ್ತೀನಿ, ನಾನು ತೋರ್ಸ್ಕೊಳಂಗಾಗುತ್ತೆ. ಬಟ್ ಏನೋ ಗಿಲ್ಟ್ ಇದೆ ಅವನಿಗೂ ಸ್ವಲ್ಪ, ಸೊ ಬೇಜಾರಾಗಿದ್ದಾನೆ. ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ಸ್ಮೈಲ್, ಚೆನ್ನಾಗಿರು, ಖುಷಿ ಖುಷಿಯಾಗಿ ನಾವೆಲ್ಲ ಇದೀವಿ ಜೊತೆಗೆ. Okay, be happy, be strong. Silent Shivu. ಹಾಂ ಹೇಳು, ನಿನ್ನ ವ್ಯೂವರ್ಸ್ ಎಲ್ಲ ನೋಡ್ತಾ ಇರ್ತಾರೆ, ನಿನ್ನ ಫ್ಯಾನ್ಸ್ ಅವರೆಲ್ಲ ಬೇಜಾರು ಮಾಡ್ಕೋತಾರೆ ನಿನ್ನ ನೋಡಿ.
ಏನಿಲ್ಲ, ಹಂಗೆ ಸುಮ್ಮನೆ ಬೇಜಾರಷ್ಟೇ.
ಹಾಂ, ಬೇಜಾರಾಗಬಾರ್ದು, ಚೆನ್ನಾಗಿರು. ಓಕೆ, ನನ್ನ ಮಗಳವಳು ನೋಡು, ದೊಡ್ಡವಳಾಗ್ತಾಳೆ ಇನ್ನೇನು ಇನ್ನೊಂದು 20 ವರ್ಷ. ನನ್ನ ಮಗಳು ಚಿರಿ, ನಿಮ್ಮ ಮಾಮ ನೋಡಿ ನೋಡಿ ನನ್ನ ಮಗಳು ಹೆಂಗವಳೆ ಫಿಗರ್ ನೋಡು. ನನ್ನ ಮಗಳಿಂದ ಓಡ್ ಬಂದ್ಬಿಡ್ತೆ 20 ವರ್ಷ ಆದ್ಮೇಲೆ ನೀನೇ.
ಹಾಯ್.
ಹಾಯ್.
ನನ್ನ ಮಗ ಬೇಜಾರಾಗಿದ್ದಾನೆ, ಫುಲ್ಲು ಬೇಜಾರಾಗಿದ್ದಾನೆ.
ಹಾ, ಹೇಳಕ್ಕಾಗಲ್ಲ ಅವೆಲ್ಲ ಮಾತು ಇಟ್ಕೋ.
ಹೇಳಕ್ಕಾಗಲ್ಲ ಅದೆಲ್ಲ. ಆದ್ರೂ ಅವ್ನಿಗೆ ಬೇಜಾರ್ ಮಾಡಲ್ಲ ಅಂದ್ರೆ ಅವ್ನ್ ನಗ್ನಾಗ್ತಾ ಇರು ಅಂತ ಹೇಳ್ತಾ ಇದೀವಿ. ನೋಡೋಣ, ಅವನ್ ಮನ್ಸಿಗೆ ಬಿಟ್ಟಿದ್ದು.
ಅಷ್ಟೇ ಅಷ್ಟೇ ಗೈಸ್, ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಸುಮ್ಮನೆ ಬೇಜಾರು ಮಾಡಿಕೊಂಡು ಹತ್ತು ಕರ್ಗಿ ಯಾರ್ಯಾರಿಗೋಸ್ಕರನು ನಮ್ಮ ಜೀವನ ನಮ್ಮ ಲೈಫು ನಾವು ಸ್ಪಾಯ್ಲ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಯಾರಿಲ್ಲ ಅಂದರು ಯಾರು ಹೋಗ್ಲಿ ಯಾರು ಬಿಡಲಿ, ನಾವಿರ್ತೀವಿ, ನನ್ನ ಹಸ್ಬೆಂಡು ನಾನು ಅಷ್ಟೇ. ಬಟ್ ಹೇಳೋಕ್ಕಾಗಲ್ಲ ರೀಸನ್ ಏನು ಎತ್ತ ಅಂತ. ನೋಡೋಣ ಮುಂದಕ್ಕೆ ಹೇಳೋ ಥರ ಆಗಲಿ. ಅಂದರೆ ಅವ್ನಿಗೇನೋ ಒಂಥರ ಗಿಲ್ಟ್ ಫೀಲು, ಬಟ್ ಏನು ವಿಷಯಕ್ಕೆ ಅಂತ ಇನ್ನೂ ಆಚೆ ಹೇಳಿಲ್ಲ. ಬಟ್ ಬನ್ನಿ, ಇವಾಗ ಫಂಕ್ಷನ್ ನಡೀತಾ ಇದೆ, ನಾವೆಲ್ಲ ಬೇಜಾರಾಗಕ್ಕಾಗಲ್ಲ. ಸೊ ನೋಡಿ ನನ್ನ ಕಂಪ್ಲೀಟ್ ಅಮ್ಮ ಬಾಮ್ಮ ಇಟ್ಕೊಮ್ಮ. ಗೈಸ್ ನೋಡಿ ನನ್ನ ಕಂಪ್ಲೀಟ್ ಔಟ್ಲುಕ್ ಈ ರೀತಿ ಇದೆ. ನನ್ನ ಫಂಕ್ಷನ್ಸ್ ನನ್ನ ಮಗಳದು ನೋಡಿ ಫುಲ್ ಈ ರೀತಿ ಇದೆ ನನ್ನ ಮಗಳದು.
ಇನ್ನ ಹಿಂದೆ ಹೋಗಪ್ಪ, ಇನ್ನ
ಬಾಯ್ಲಿ ಟ್ವಿನ್ ಟ್ವಿನ್ ಇಲ್ಲಿ ಇವಳಂತೂ ತಲೆನೋವು ಗೈಸ್. ಇವಳು ಎಲ್ಲಿಗೆ ಚೆನ್ನಾಗಿದೆ ಅನ್ನೋದು ಕಮೆಂಟ್ ಮಾಡಿ. ಸಖತ್ತಾಗಿದೆ ಅಲ್ವಾ? ಸೊ ಇದು ಸ್ಟಿಚ್ ಮಾಡಿಸಿದ್ದು, ಇದನ್ನ ಈ ಒಂದು ಔಟ್ಫಿಟ್ ನ ಡಿಸೈನ್ ಮಾಡಿದ್ದು ಬಂದು ನಮ್ಮ DT designer studio.
ಚಿನ್ನ ನೋಡಿ, ಇಲ್ಲಿ ಚೆನ್ನಾಗಿ ಕಾಣುತ್ತೆ, ಅಲ್ಲಿ ಕತ್ಲೆ ಕತ್ಲೆ.
ಅಲ್ಲಿ ಇರ್ಲಿ ವಿಡಿಯೋಗಲ್ವಾ, ಇಲ್ಲಿ ಬಿಸಿಲು ಕಂಡ್ಬಿಡಕ್ ಆಗ್ತಿಲ್ಲ ಗೈಸ್ ನಂಗೆ.
ಹಾ,
ಇಲ್ಲಿ ಅಷ್ಟು ಹೆವಿ ಬಿಸಿಲಿದೆ, ಇಲ್ಲಿ ಕಂಡೇ ಬಿಡಕ್ ಆಗ್ತಿಲ್ಲ. ಚೆನ್ನಾಗಿದೆ ಅಮ್ಮ, ನಿಮ್ಗೇನ್ ಅನ್ಸ್ತು?
ವಾ, ಸಖತ್ತಾಗಿದೆ.
ಚೆನ್ನಾಗಿದೆ ಅಲ್ವಾ ಗೈಸ್?
ಹ್ಮ್.
ಸದ್ಯಕ್ಕೆ ಅಮ್ಮ ನಮ್ಮ ಅಮ್ಮಂಗೆ ಎಲ್ಲೋ ಹೇಳಿದ್ರೆ ಎಲ್ಲೋ ಹಿಡಿತಾರೆ ಗೈಸ್. ಇವಾಗ ವಿಡಿಯೋ ಆನ್ ಆಗಿದೆ, ಹೋಗ್ಲಿ.
ಹಾ, ನೀವು ಆನ್ ಆಗಿದೆ.
ಹಾ, ಓಡ್ತಾ ಇದೆಯಾ ಮೇಲೆ ನಂಬರು?
ಹ್ಞೂ, ಹಾಂ, ನಂಬರ್ ಓಡ್ತಾ ಇದೆ.
ನಮ್ಮಮ್ಮಂಗೆ ಏನೋ ಹಿಡಿ ಅಂದ್ರೆ ಏನೋ ಹಿಡಿತಾರೆ.
ನೀನು ಚೆನ್ನಾಗಿದೆ ಅಂದಲ್ಲ, ನಾನು ನಿನ್ನ ಕಡೆ ನೋಡಿದೆ.
ಹಾ, ನಮ್ಮಮ್ಮ ನನ್ನ ಕಡೆ ನೋಡ್ಕೊಂಡು ಮೊಬೈಲ್ ನಂಗೆ ತಿರ್ಗಿಸ್ಬಿಟ್ಟವ್ರೆ.
ಹಾಂ.
ದೃಷ್ಟಿ ಇವತ್ತ ನಮ್ಮ ಅಮ್ಮನ ಹತ್ರನೇ ದೃಷ್ಟಿ ತಗೊಳ್ಳೋದು. ನಮ್ಮಮ್ಮ ನೋಡಿದ ತಕ್ಷಣ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರು. ಸೊ ಇವತ್ತು ನಾನು ನಮ್ಮ ಪ್ರಿಯ ಎಲ್ಲ ಪಂಕಾಗಿ ರೆಡಿ ಆಗಿದ್ದೀವಿ. ಇದು ನಮ್ಮ ಆಮೇಲೆ ಬೇಕಾದ್ರೆ ನನ್ನ ಮಗಳದು, ಅಂದ್ರೆ ಬೇರೆ ಈ ಫ್ಯಾಮಿಲಿ ಫಂಕ್ಷನ್ಸ್ ಅಲ್ಲಿ ಇಷ್ಟ ಆಗಕ್ಕಾಗಲ್ಲ. ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ ಅದೊಂದು ಇದೊಂದು ಫಂಕ್ಷನ್, ದೊಡ್ಡ ಫಂಕ್ಷನ್, ಬರ್ಡೇ. ಸೊ ಹಾಗಾಗಿ ಇಷ್ಟು ಗ್ರ್ಯಾಂಡ್ ಆಗಿ ರೆಡಿ ಆಗಿರೋದು. ನೆಕ್ಸ್ಟ್ ನನ್ನ ಮಗಳು ಮುಂದಕ್ಕೆ ನೋಡೋಣ, ಇನ್ಯಾವ ನೆಕ್ಸ್ಟ್ ಫಂಕ್ಷನ್ ಬರುತ್ತೆ ಏನೇ ಎತ್ತ ಅಂತ ಗೊತ್ತಿಲ್ಲ, ನೋಡುವ. ಸೊ ಈಗ ಸದ್ಯಕ್ಕೆ ನಮ್ದೆಲ್ಲ ಆಗಿದೆ ಆಲ್ರೆಡಿ, ಊಟ ಗೀಟ ಎಲ್ಲ ರೆಡಿ ಆಗಿದೆ ಗೈಸ್. ಫುಲ್ಲು ಊಟ ಗೀಟ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಕಂಪ್ಲೀಟ್ ಆಗಿ ಎಲ್ಲ ಓವರ್ ಆಲ್ ಫ್ಯಾಮಿಲಿ ಬಂದಿದ್ದಾರೆ ನೋಡಿ. ಹಾಯ್ ಮಾಡಿ, ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ಇವಾಗ ಬಂದ್ರೆ. ಎಲ್ಲಿ ಮಕ್ಕಳು? ಹೊಸ ಮದು ಮಗಳು ಓ ಅಲ್ಲಿದ್ದಾರೆ. ಬನ್ನಿ ಕುತ್ಕೊಳ್ಳಿ ಈ ಸೈಡು. ಯಾಕೆ ಡಲ್ ಆಗಿದ್ದೀರಾ? ಯಾಕೆ ಡಲ್ ಆಗಿದ್ದೀರಾ? ನಿಮ್ಮ ಮಗಳು ಅವರ ಸೊಸೆನವರು? ಅವರು ನಿಮ್ ತರನೇ ಕಾಣ್ತಾರ ಒಂಚೂರು ನೋಡಕ್ಕೆ. ಹೌದಾ? ಓಕೆ, ಇದೆಲ್ಲ ಏನಿಲ್ಲ, ವ್ಲಾಗ್ ಇದು. ಓಕೆ, ಹಾ, ಹಾಯ್ ಮಾಡಿ ಎಲ್ಲರೂ. ಹಾಯ್ ಗೈಸ್, ಇವರೆಲ್ಲ ನನ್ನ husband family, complete whole family ಎಲ್ಲ ಕೂತಿರೋರೆಲ್ಲ ಕಂಪ್ಲೀಟ್. ಹಾಯ್ ಮಾಡಿ ಅಣ್ಣ, ಹಾಯ್ ಮಾಡಿ. ಹಾ.
ಯಾಕೆ ಕುತ್ಕೊಳ್ಳಿ ಆರಾಮ್ ಅದಕ್ಕೆ.
ಹಾಯ್ ಮಾಡಿ. ಇವರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಗೈಸ್. ಇವರು ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ. ನಮ್ಮ ಮಮ್ಮಿ ನೋಡಿ ಅಲ್ಲಿ ಕೂತಿದ್ದಾರೆ. ಇವ್ರು ಏನಾಗ್ಬೇಕು ಅವ್ರಿಗೆ ಗೊತ್ತಿಲ್ಲ ನಂಗೆ. ತಮ್ಮ ಇವ್ರು ಗೊತ್ತಿಲ್ಲ ನಂಗೆ ಯಾರು. ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಬಾಯಲ್ಲಿ ಉಣ್ಣಾಗ್ಬಿಟ್ಟಿದೆ ನೋಡಿ. ನಮ್ಮ ಪ್ರಿಯಾ ಫುಲ್ ಪಂಕಾಗಿ ಹೆಂಗ್ ರೆಡಿ ಆಗೋಳೆ, ಸಖತ್ತಾಗಿದ್ದಾಳಲ್ಲ. ಸೊ ನನ್ನ ಹೋಟ್ಲು ತಿನ್ನ ನಿಮ್ಗೆ ತೋರಿಸಿಲ್ಲ, ತೋರಿಸ್ತೀನಿ ನೋಡಿ. ಹಾಯ್ ಹಾಯ್ ಮಾಡು. ನಮ್ಮ ಪ್ರಿಯಾ ಮೇಡಮ್ ಅವ್ರು ನೋಡಿ, ಫಿಗರ್ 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 ಹೆಂಗ್ ಕಾಣಿಸ್ತವ್ರೆ ಗೈಸ್.
ಹೆಂಗ್ ಕಾಣಿಸ್ತಿದೀನಿ ಅಂತ
ಕಮೆಂಟ್ ಮಾಡ್ತಾರೆ ಪಕ್ಕ, ಸಖತ್ತಾಗಿ ಕಾಣಿಸ್ತಿದ್ಯಾ? ಹಾ ಅಕ್ಕ ಹಾಯ್ ಹೇಳಕ್ಕ. ನಮ್ಮ ಇವರಿದಾರಲ್ಲ, ನಮ್ಮ ಪ್ರಿಯಾ ಅವರ ಅಚ್ಚು ಅಕ್ಕ ನೋಡಿ, ಒಂದೇ ಫೇಸ್. ಬನ್ನಿ ಪಕ್ಕದಲ್ಲಿ, ಪಕ್ಕದಲ್ಲಿ ಬನ್ನಿ ನೋಡಿ, ಒಂದೇ ಫೇಸ್ ಕಟ್ಟು. ಅವ್ರ ಸ್ವಂತ ಅಕ್ಕ ಅವರು. ಆದ್ರೆ ಇವರೇ ದೊಡ್ಡವರು, ಇವಳು ಚಿಕ್ಕವಳು. ಹೈಟಲ್ಲಿ ಅಷ್ಟೇ ಇವಳು ಉದ್ದ ಇದ್ದಾಳೆ. ಅವರ ಮಕ್ಳಿವರು, ದೊಡ್ಡ ಮಗಳು, ಚಿಕ್ಕ ಮಗ. ಹೆಂಗ್ ಕಾಣಿಸ್ತವಳು ನಮ್ಮ ಹುಡುಗಿ?
ಯಾರ್ದು ಸೆಲೆಕ್ಷನ್?
ಅಕ್ಕ ಹೆಂಗ ಅಕ್ಕ, ನಿಜ ಹೇಳಕ್ಕ ಹೆಂಗ್ ಕಾಣಿಸ್ತವಳ ಅಕ್ಕ? ಹಾ ಸಖತ್ತಾಗ್ ಕಾಣ್ತವಳೆ ಅಕ್ಕಂಗೆ. ಕಣ್ಣಲ್ಲಿ ಏನು ಏನು ಏನು
ಸೂಪರ್ ಸೂಪರ್ ಅಂತ ಹಂಗೆ ಅರ್ಧ ಡವೆ ಅಂದ ತಕ್ಷಣ ಹಾಕ್ತಾವ್ರೆ.
ಅಯ್ಯೋ ಓಕೆ, ಅವಳಿಗೆ ಬೇಡ, ನಾನು ತಿನ್ನಿಸ್ತೀನಿ ಬಿಡಿ, ಪರವಾಗಿಲ್ಲ. ಓಯ್
ಹಾಯ್.
ಅಪ್ಪ,
ಲಾಸ್ಟ್ಗೆ ಎಷ್ಟು ಗಂಟೆಗೆ ಊಟ ಮಾಡ್ತಾ ಇದೀವಿ ಅಂದ್ರೆ 4 o'clockಗೆ.
4 o'clockಗೆ ಊಟ ಮಾಡ್ತಾ ಇರೋದು. ಹೊಟ್ಟೆ ಹಶ್ವ ಆಗ್ಬಿಟ್ಟೈತೆ ಗೈಸ್. ನಾನು ಕಬಾಬ್ ಮೇನ್ ಮಾಡಿದ್ದು, ಕಬಾಬೇ ಖಾಲಿ ಆಗ್ಬಿಟ್ಟೈತೆ ಅದ್ರಲ್ಲಿ. ಯಾರು ನಿಮ್ದೇ ತಿನ್ಬೇಕು?
ಇದು ಮಡಗಿದ ಮನೆಗೆ ಬರುತ್ತೆ ಕಬಾಬ್ ಮಡಗಿದ್ದಾರೆ ನಿಮ್ಗೆ
ಆ
ಅದ್ ಮಶ್ರೂಮ್.
ಅಂತ.
ಏನಮ್ಮ ಗೈಸ್, ನಾನು ಮಟನ್ ಸಾಂಬಾರ್ ತಿನ್ನಲ್ಲ ಗೈಸ್, ಅದಕ್ಕೆ ವೆಜ್ ತಿಂತಾ ಇದ್ದೀನಿ. ವೆಜ್ಜಲ್ಲಿ ನಾವು ಗೀ ರೈಸು ಕುರ್ಮಾ ಮಾಡಿಸಿದೀವಿ ಆ್ಯಂಡ್ ಕಬಾಬ್. ನಾನ್ ವೆಜ್ಜಲ್ಲಿ ಕಬಾಬ್. ಕಬಾಬ್ ನೋಡಿ ಎಲ್ಲ ನನಗೆ ತುಂಬಿಟ್ಟವಳು.
ಬೇಗ ಬೇಗ ಬೇಗ.
ಓ ಇವಾಗ ಬಂದ್ಲಲ್ಲ, ಬರ್ಬೇಕು ತಾನೇ ಬೇಗ.
ಕ್ಯಾಬು ಎತ್ಕೊಂಡು ಮುಂದೆ ಬಿಟ್ಬಿಟ್ಟ.
ಹಂಗೆ ಊಟಕ್ಕೆ ಕುತ್ಕೊಬಿಡು ಬಾ,
ಅಣ್ಣ ಹಾಕೋಣ ಒಂದ್ ಎಲೆಯ.
ಬಾ ಎಲ್ಲ ಕುತ್ಕೋ ಊಟಕ್ಕೆ. ಇವ್ರಿಗೊಂದು ಹಾಕ್ಬಿಡಿ ಒಂಚೂರಲ್ಲೇ.
ಚೆನ್ನಾಯ್ತಾ ಟೇಸ್ಟು?
ನಂಗೆ ಇದು ಸಖತ್ ಇಷ್ಟ.
ಹಾಂ, ಚೆನ್ನಾಗಿ ಇಷ್ಟ ಆಯ್ತಾ?
I love sweets. ಸಖತ್ತಾಗಿದೆ.
ಚೆನ್ನಾಯ್ತಾ ಅತ್ತೆ? ಅತ್ತೆ ಚೆನ್ನಾಗಾಯ್ತಾ? ಹೊಡೋಣ.
ಎಲ್ಲ ತೆಗಿತಾ ಇದ್ದೀನಿ.
Vlog vlog Vlog.
Vlog vlog.
So guys, finally ಎಲ್ಲ ಮುಗಿಸ್ಕೊಂಡು ನಮ್ಮ ಕಾರ್ಯ ಎಲ್ಲ ಮುಗ್ದು ನಾವಿವಾಗ ನಮ್ಮ ಊರ್ ಕಡೆ ಏನು ಪ್ರಯಾಣ ನಡೆಸುತ್ತಿದ್ದೇವೆ.
ಬಿಟ್ಟಿಲ್ವಲ್ಲ ಯಾರು? uncle
ಸೊ ಇವರು ನಮ್ಮ ಭಾವನ್ ಫ್ರೆಂಡ್, ನಮ್ಗೆಲ್ಲರಿಗೂ ಬ್ರದರ್, ಬಿಗ್ ಬ್ರದರ್.
ಆಯ್ತು ಬಾ, ಬಸ್ಸು ಬಾ. ಏ ಅದೇ
ಇವರು ಸ್ಮಾಲ್ ಬ್ರದರ್, ಸ್ಮಾಲ್ ಬ್ರದರ್.
ಏ
ನೋಡಿ ಮೇಕಪ್ ಎಲ್ಲ ಎಲ್ಲಿ ಕುತ್ಕೊಂಡು ಎಲ್ಲಿ ತೆಗಿತಾವಳೆ.
ಮಾಡ್ಬಿಟ್ಟು ಬರ್ರಿ ಸರಿ, ಲಾಸ್ಟ್ ಟೈಪ್.
ಇವಾಗ ನೋಡಿ, ಇವಾಗ ಮತ್ತೆ ನನಗೆ ಬಟ್ಟೆ ತಗೊಬರಕ್ಕೆ ಕಾಂಟೆಸ್ಟ್ ತೆಗಿಬೇಕಾ ಮತ್ತೆ ನಾನು.
So yes fam, so video ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye.